ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು ಲೋಕರನ್ನು ಎಳೆದುಕೊಂಡು ಲೋಕರನ್ನು ಎಳೆದುಕೊಂಡು ಕಾಕು ಮಾಡಿ ಒಯ್ಯುವುದಕ್ಕೆ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ ಮೂರು ಕಣ್ಣಿನ ಬೂಚಿಯೊಂದು ಉರೂರೂ ಸುತ್ತಿ ಬಂದು ಮೂರು ಕಣ್ಣಿನ ಬೂಚಿಯೊಂದು ಉರೂರು ಸುತ್ತಿ ಬಂದು ದ್ವಾರದಲ್ಲಿ ನಿಂತಿದೆ ನೋಡು ದ್ವಾರದಲ್ಲಿ ನಿಂತಿದೆ ನೋಡು ಪೋರರನ್ನು ಒಯ್ಯುವುದಕ್ಕೆ ಬೂಚಿ ಬಂದಿದೆ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ അംഗവില്ല കള്ള ശൃങ്കര മുഖദൂച്ചി അംഗവില്ല കള്ള ശൃത മുഖദൂച്ചി ബംഗറന്ത മക്കളനില്ല ബംഗറനില്ല ಡಿಸಿ ಒಯ್ಯುವುದಕ್ಕೆ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ ಆರು ಮುಖದ ಬೂಚಿಯೊಂದು ಇರಾರೂ ಕಂಗಳದಕ್ಕೆ ಆರು ಮುಖದ ಬೂಚಿಯೊಂದು ಇರಾರೂ ಕಂಗಳದಕ್ಕೆ ವಾರು ವಾರು ಅಳುವ ಮಕ್ಕಳ ವಾರು ಅಳುವ ಮಕ್ಕಳ ದೂರ ಸೆಳೆದು ಒಯ್ಯುವುದಕ್ಕೆ ಬೂಚಿ ಬಂದಿದ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ ಮರದ ಮೇಲೆ ಇರುವುದೊಂದು ಕರಳವಾದ ಮುಖದ ಬೂಚಿ ಮರದ ಮೇಲೆ ಇರುವುದೊಂದು ಕರಳವಾದ ಮುಖದ ಬೂಚಿ ತರಳರನ್ನು ಎಳೆದುಕೊಂಡು ತರಳರನ್ನು ಎಳೆದುಕೊಂಡು ಪುರಂದ ವಿಠಲಗೆ ಒಪ್ಪಿಸಲಿಕ್ಕೆ ಬೂಚಿ ಬಂದಿದ ರಂಗ ಮನೆಗೆ ಚಾಚಿ ಕುಡಿದು ಪಾಚಿ ಕೃಷ್ಣಯ್ಯ ಬೂಚಿ ಬಂದಿದ ರಂಗ ಮನೆಗೆ ಚಾಚಿ ಕುಡಿದು ಪಾಚಿ ಕೊಳ್ಳು ಕೃಷ್ಣಯ್ಯ ಚಾಚಿ ಕುಡಿದು ಪಾಚಿ ಕೃಷ್ಣಯ್ಯ ಚಾಚಿ ಕುಡಿದು ಪಾಚಿ ಕೊಳ್ಳು ಕೃಷ್ಣಯ್ಯ ಹರೇ ಶ್ರೀನಿವಾಸ